Gajanana Maharaj Ki Gajanana Maharaj Ki Ganapati Bappa, Ganapati Bappa, Ganapati Bappa.
Hi friends, welcome to my channel Stories by Indira. ಬನ್ನಿ, ಗಣೇಶ ಎಲ್ಲಿ ಕೂಡ್ಸಿದಾರಪ್ಪ ಅಂತಂದರೆ ಹಾಸನದಲ್ಲಿ. ಹಾಸನಲ್ಲಿ ಎಲ್ಲಪ್ಪ ಅಂದರೆ ವಿಜಯನಗರ ಎರಡನೇ ಹಂತ ಸಂಗೊಳ್ಳಿ ರಾಯಣ್ಣ ಪಾರ್ಕಲ್ಲಿ ಯುವರಾಜ ವಿಘ್ನೇಶ್ವರ ಗೆಳೆಯರ ಬಳಗ ಅವರು ಗಣೇಶನ ಕೂಡ್ಸಿದ್ದಾರೆ. ಎಷ್ಟು ಚೆನ್ನಾಗಿ ಕೂಡ್ಸಿದ್ದಾರೆ ನೋಡಿ. ಡೆಕೋರೇಷನ್ ನೀವು ನೋಡ್ತಿರ್ಬೋದು. ಒಂದು ಒಳ್ಳೆ ದೇವಸ್ಥಾನ ಹೋದಂಗಿದೆ. ಒಂದು ದೇವಸ್ಥಾನ ಕಟ್ಟಿರ್ತಾರಲ್ಲ, ಅದೇ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇದು ಯಾರಾದರೂ ಡೆಕೋರೇಷನ್ ಅಂತ ಅಂತಾರ, ರಿಯಲ್ ದೇವಸ್ಥಾನದಲ್ಲಿ ಗಣೇಶ ವಿಗ್ರಹ ಇಟ್ಟಿದ್ದಾರೆ ಅನ್ನೋ ಥರನೇ ಅನಿಸ್ತಾ ಇದೆ. ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಡೀ ಪಾರ್ಕ್ ಪಾರ್ಕೇ ಲೈಟಿಂಗ್ ಡೆಕೋರೇಷನ್ ಮಾಡಿದ್ದಾರೆ. ಅದು ಇನ್ನೂ ನಿಮ್ಗೆ ತೋರಿಸಿಲ್ಲ ನಾನು. ಇವಾಗ ಬನ್ನಿ, ಇವಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ. ಮಂಗಳಾರತಿಯಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಗಣೇಶ ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಗುಂಡು ಗುಂಡಕ್ಕೆ ಕಾಣ್ತಾ ಇದ್ದಾನೆ. ಗೌರಿ ಅಂತೂ ಅಷ್ಟು ಲಕ್ಷಣವಾಗಿದ್ದಾಳೆ, ಅಷ್ಟು ಲಕ್ಷಣವಾಗಿ ಈಗ ಏನು ಒಂದು ಮಗುಗೆ ಸೀರೆ ಉಡ್ಸಿ ಕೂಡ್ಸಿರ್ತಾರಲ್ಲ, ಆ ಥರ ಲಕ್ಷಣ ಕಾಣ್ತಾ ಇದ್ದಾಳೆ ಗೌರಿ ಅಂತೂ. ಅದು ಅಲ್ಲಿ ಗಣೇಶ ಅದರಲ್ಲಿ ನಮಗೆ ಲಕ್ಷ್ಮೀ ವೆಂಕಟೇಶ್ವರ ಭಜನಾ ಮಂಡಳಿಯವ್ರ ಕಡೆಯಿಂದ ಭಜನೆ ಮಾಡ್ತಾ ಇದ್ದೀವಿ ನಾವೆಲ್ಲ ಗ್ರೂಪಲ್ಲಿ. ಇದರಲ್ಲಿ ನಾನು ಇದ್ದೀನಿ, ಬನ್ನಿ ನೋಡೋಣ.
ಚೆನ್ನಾಗಿ ತೆಗಿಬೇಕಂತೀರವ. ಆದ್ಮೇಲೆ ಮದ್ದಿದ್ದು ಆಫ್ ಮಾಡ್ಬಿಡಿ ಅಂತ ಇದಕ್ಕೆ.
ನಗಾಡಿ ಅಜ್ಜಿ ಚೆನ್ನಾಗ್ ಬಂದ್ರಿ.
ನೋಡಿ, ನಮ್ಮ ಭಜನೆ ಮುಗೀತು. ಇವಾಗ ಮಹಾ ಮಂಗಳಾರತಿ ಆಗ್ತಾಯಿದೆ. ನಾವೆಲ್ಲರೂ ಮಂಗಳಾರತಿಗೋಸ್ಕರ ನಿಂತಿದ್ವಿ. ಮಂಗಳಾರತಿ ತೊಗೊಂಡಾದ್ಮೇಲೆ ನಮ್ಮ ಮೇಡಮ್ಗೆ ವಿಘ್ನೇಶ್ವರ ಗೆಳತಿಯರ ಬಳಗ ಅವ್ರ ಕಡೆಯಿಂದ ಸನ್ಮಾನ ಮಾಡ್ತಾ ಇದ್ದಾರೆ. ಅದ್ಧೂರಿಯಾಗಿ ಸನ್ಮಾನ ಮಾಡಿದರು.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಭಜನಾ ಮಂಡಳಿಯವರಿಗೆ ಶ್ರೀ ವಿಘ್ನೇಶ್ವರ ಗೆಳೆಯರ ಬಳಗದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲ ಜೋರ ಕ್ಲಾಸ್ ಮಾಡಬೇಕು. ಅವರು ಸನ್ಮಾನ ನಡೀತಾರೆ. ದಯಮಾಡಿ ಎಲ್ಲ ಕ್ಲಾಸ್ ಮಾಡಿ ಜೋರಾಗಿ. ವಿಶೇಷ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಭಜನಾ ಮಂಡಳಿಯವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನೋಡಿ, ಮೇಡಮ್ ಸನ್ಮಾನ.
ಸನ್ಮಾನ ಆದಮೇಲೆ ನಮ್ಮೆಲ್ರಿಗೂ ಗಿಫ್ಟ್ ತಂದಿದ್ದಾರೆ ನೋಡಿ. ಫಸ್ಟಿಗೆ ನಮ್ಮೆಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟರು, ತಾಂಬೂಲ ಕೊಟ್ಟರು, ಎಲ್ರಿಗೂ ಗಿಫ್ಟ್ ಕೊಟ್ಟರು ನೋಡಿ. ಎಷ್ಟು ಚೆನ್ನಾಗಿ ಸತ್ಕಾರ ಮಾಡಿದ್ರು ನಮಗೆ, ಅಷ್ಟು ಸತ್ಕಾರ ಮಾಡಿದ್ರು. ಇದನ್ನ ನೋಡಿ ನಮಗಂತೂ ಎಷ್ಟು ಖುಷಿ ಆಯ್ತು ಅಂದ್ರೆ ಅಷ್ಟು ಖುಷಿ ಆಯಿತು. ನಾವೆಲ್ಲರೂ ಸಂತೋಷ ಪಟ್ವಿ. ಅದಾದಮೇಲೆ ಇವಾಗ ನೋಡಿ ಅರ್ಶಿನ ಕುಂಕುಮ ಕೊಟ್ಟು ಗಿಫ್ಟ್ ಕೊಡ್ತಾ ಇದ್ದಾರೆ. ಎಷ್ಟು ಖುಷಿ ಆಯಿತು ನಮಗೆ. ಒಬ್ರಿಗೂ ಬಿಟ್ಟಿಲ್ಲ, ಎಲ್ರಿಗೂ ಕೊಟ್ಟಿದ್ದಾರೆ. ಎಲ್ಲ ಕೊಟ್ಟಾದ್ಮೇಲೆ ಇವಾಗ ಒಂದು ಗ್ರೂಪ್ದು ಫೋಟೋ ವಿಡಿಯೋ ಮಾಡ್ಕೊತಾ ಇದೀವಿ ನೋಡಿ. ಗೆಳತಿಯರ ಬಳಗ ಮತ್ತು ನಮ್ಮ ಭಜನೆಯವ್ರ ಬಳಗ ನೋಡಿ ಎಷ್ಟು ದೊಡ್ಡದಿದೆ ಬಳಗ ಅಲ್ಲ, ಎಷ್ಟು ಖುಷಿ ಆಗ್ತದೆ ನೋಡೋಕ್ಕೆ ಒಂದು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ನೋಡಿ ಭಜನೆ ಆಯಿತು, ಮಾಮಂಗಳಾರತಿ ಆಯಿತು, ಮತ್ತು ಸನ್ಮಾನನೂ ಆಯಿತು ನಮ್ಮ ಮೇಡಮ್ಗೆ. ಎಲ್ಲ ಆದಮೇಲೆ ಇವಾಗ ಪ್ರಸಾದ ಕೊಡ್ತಾ ಇದ್ದಾರೆ ನೋಡಿ. ಇಷ್ಟು ಎಲ್ಲರೂ ಪ್ರಸಾದ ಮಾಡ್ಕೊಂಡು ಬಂದಿದ್ರು. ಎಷ್ಟು ವೆರೈಟಿ ಇತ್ತು ಪ್ರಸಾದ ಅಂತ ಅಷ್ಟು ವೆರೈಟಿ ಇತ್ತು. ತುಂಬ ಎಲ್ರಿಗೂ ಸಾಕಾಗಷ್ಟು ಪ್ರಸಾದ. ಅದಾದಮೇಲೆ ಎಲ್ಲರೂ ಗ್ರೂಪ್ ಗ್ರೂಪ್ ನಿಂತು ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದೆಲ್ಲ ಮಾಡಿದ್ವಿ ನಾವೆಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟೊತ್ತು ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಏನೋ ಹೊಸಬರು ನೋಡ್ತಾ ಇದ್ದೀರೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.